ಸಾಗರ ತಾಲೂಕಿನ ತಲವಾಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಮನೆ ಹಾಗೂ ಜಂಬಗಾರು ಶ್ರೀ ಮಹಾಗಣಪತಿ ದೇವಸ್ಥಾನ ಹಾಗೂ ಹಾಲಿನ ಡೈರಿಗೆ ಹೋಗುವ ಸೇತುವೆ ರಸ್ತೆ ಹಾಳಾಗಿದೆ. ಸುಮಾರು 5-6 ತಿಂಗಳಿಂದ ಹೊಂಡ ಗುಂಡಿ ಬಿದ್ದು ಓಡಾಡಲು ಆಗದ ಸ್ಥಿತಿ ಎದುರಾಗಿದೆ. ಜನಪ್ರತಿನಿಧಿಗಳು ಅದೇ ರಸ್ತೆಯಲ್ಲಿ ನಿತ್ಯವೂ ಓಡಾಡುತ್ತಿದ್ದರೂ ಯಾವುದೇ ರೀತಿಯಲ್ಲಿ ಹೊಂಡ ಮುಚ್ಚೋ ಕೆಲಸ ಮಾಡ್ತಿಲ್ಲ ಅಂತ ಸ್ಥಳೀಯರು ಬೇಸರಗೊಂಡಿದ್ದರು. ಹೀಗಾಗಿ ಹಾಳಾದ ರಸ್ತೆಯಿಂದ ಬೇಸತ್ತಿರುವ ಸ್ಥಳೀಯರಾದ ಬಾಲಚಂದ್ರ ಹೋತುಗುಂಡಿ, ಜಂಬಗಾರು ರಮೇಶ್, ಪ್ರೀತಮ್, ವಿನಾಯಕ ಮೊದಲಾದವರು ಅವರೇ ಖುದ್ದಾಗಿ ನಿಂತು ರಸ್ತೆಯನ್ನು ಸರಿಪಡಿಸಿಕೊಂಡಿದ್ದಾರೆ. ಜೊತೆಗೆ ಪಿಡಿಒ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ.
ಶಿವಮೊಗ್ಗ ಜಿಲ್ಲೆಯ ಹಾಗೂ ಸಾಗರ ತಾಲೂಕಿನ ಪರಿಸರ ಗ್ರಾಮದ ಅಸ್ತಮಾ ಮತ್ತು ಒಬ್ಬಸ ವ್ಯಾಧಿಗ್ರಸ್ತರಿಗೆ ಶುಭವಾರ್ತೆಗಳು. ಕೆಮ್ಮು, ಮೂಗಿನಲ್ಲಿ ನೀರು ಬರುವುದು, ಗಂಟಲಿನಲ್ಲಿ ಕಫ ಈ ತರಹದ ವ್ಯಾಧಿಗಳಿಗೆ ಹೈದರಾಬಾದ್ನ ಪ್ರಸಿದ್ಧ ಮೀನಿನ ಔಷಧಿ, ಜೀವಂತ ಮೀನಿನ ಅಮೃತ ಸಮಾನ ದಿವ್ಯ ಔಷಧಿ ನೀಡಲಾಗುತ್ತಿದೆ. ಹಾಗೂ ಸಸ್ಯಾಹಾರಿಗಳಿಗೆ ಬಾಳೆಹಣ್ಣಿನ ಮೂಳಿಗೆ ಕೊಡಲಾಗುವುದು. ಇದೇ ತಿಂಗಳ ನವೆಂಬರ್ 18ರ ಮಂಗಳವಾರ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಕೊಡಲಾಗುವುದು. ಸ್ಥಳ: ಶ್ರೀ ಗಣೇಶ್ ಲಾಡ್ಜ್, ಟಿಂಗರ್ ಬಾರ್ನ ಮೇಲೆ, ಬ್ಯಾಂಕ್ ಆಫ್ ಬರೋಡ ಎದುರುಗಡೆ, ಬಿಎಚ್ ರಸ್ತೆ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿವಮೊಗ್ಗ. ಮೊಬೈಲ್ ಸಂಖ್ಯೆ 08182224032 ಮತ್ತು 8187819995.
ಸಾಗರ ತಾಲೂಕಿನ ಬೆಳೆಯೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಹಮ್ಮಿಕೊಳ್ಳಲಾಗಿತ್ತು. ಎಸ್ಡಿಎಂಸಿ ಅಧ್ಯಕ್ಷ ಡಿಕೆ ಅಣ್ಣಪ್ಪ ಅಧ್ಯಕ್ಷತೆ ವಹಿಸಿದರು. ಮಾಸೂರು ಪಂಚಾಯಿತಿ ಅಧ್ಯಕ್ಷ ಡಿಕೆ ನಾರಾಯಣಪ್ಪ, ಶಿಕ್ಷಣ ಇಲಾಖೆಯ ರಮೇಶ್, ಪ್ರಾಥಮಿಕ ಶಾಲಾ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಚಂದ್ರಪ್ಪ, ಕೆಳದಿ ಕ್ಲಸ್ಟರ್ ಸಿಆರ್ಪಿ ಅಲೋಕ್ ಕುಮಾರ್, ಪ್ರಭಾರಿ ಮುಖ್ಯ ಶಿಕ್ಷಕಿ ಸುವರ್ಣಮ್ಮ ಆಚಾರ್, ಹಿರೇನೆಲ್ಲೂರು ಕ್ಲಸ್ಟರ್ ಸಿಆರ್ಪಿ ವೀಣಾ ಮೊದಲಾದವರು ಇದ್ದರು. ಪ್ರಮುಖರಾದ ರಾಚಪ್ಪ, ಎಂಸಿ ಸತ್ಯನಾರಾಯಣ, ದ್ವಿತೀಯ ಪಿಯುಸಿ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ಶ್ರೇಯಾ, ಸುವರ್ಣಮ್ಮರನ್ನು ಇದೇ ವೇಳೆ ಗೌರವಿಸಲಾಯಿತು.
ಪ್ರಯತ್ನ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಅರೇಂಜ್ ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಲೆ ಪರವಾಗಿ, SDMC ಹಾಗೂ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಮಾಲತೇಶಪ್ಪ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಕಾಲಕ್ಕೆ ಆಗಮಿಸಿ ತಮ್ಮ ಮಕ್ಕಳಿಗೆ ಹಿತನುಡಿಗಳನ್ನು ಆಡಿದ್ದಾರೆ. ಜೊತೆಗೆ ಅವರು ಯಾವಾಗಲೂ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಶಿಕ್ಷಕರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ.
Neela's Cafe.
ನಮ್ಮ ಸಾಗರದಲ್ಲಿ ಶುದ್ಧ ಸಸ್ಯಾಹಾರಿ ಊಟ ಮತ್ತು ಉಪಹಾರಕ್ಕಾಗಿ ಒಮ್ಮೆ ಭೇಟಿ ಕೊಡಿ. ನಮ್ಮಲ್ಲಿ ವಿಶೇಷವಾಗಿ ಶುಭ ಸಮಾರಂಭಗಳಿಗೆ ಕ್ಯಾಂಟ್ರಿಂಗ್ ವ್ಯವಸ್ಥೆ ಮಾಡಿಕೊಡಲಾಗುವುದು. ಒಮ್ಮೆ ಭೇಟಿ ಕೊಡಿ Neela's Cafe, Sagara. Neela's Cafe, Ashok ರಸ್ತೆ, ಆಕ್ಸಿಸ್ ಬ್ಯಾಂಕ್ ಪಕ್ಕ, ಸಾಗರ.
ಸಾಗರದ ಶಂಕರಮಠದ ಸಭಾಂಗಣದಲ್ಲಿ ಜಾನಪದ ಮಹಿಳಾ ಡೊಳ್ಳು ತಂಡದ ರಜತ ಮಹೋತ್ಸವದ ಅಂಗವಾಗಿ ತಾಲೂಕು ಮಟ್ಟದ ಜಾನಪದ ಕಲೆಗಳ ಸಮಾವೇಶ ನಡೆಯಿತು. ಈ ವೇಳೆ ಮಾತನಾಡಿದ ಕಸಾಪ ತಾಲೂಕು ಅಧ್ಯಕ್ಷ ವಿಟಿ ಸ್ವಾಮಿ, ಜಾನಪದ ಕಲಾ ಸಾಹಿತ್ಯಕ್ಕೆ ವಿಶೇಷವಾದ ಮಾನ್ಯತೆ ಈ ನೆಲದಲ್ಲಿದೆ. ಜನರ ನಡೆ ನುಡಿಯೇ ಜಾನಪದವಾಗಿದೆ. ಆದರೆ ಇತ್ತೀಚಿನ ಆಧುನಿಕತೆಯ ಅಬ್ಬರದಲ್ಲಿ ಜನಪದವನ್ನು ಮರೆಮಾಚಲಾಗ್ತಿದೆ. ಇದನ್ನು ಉಳಿಸಿ ಬೆಳೆಸೋದು ನಮ್ಮೆಲ್ಲರ ಆದ್ಯತೆಯಾಗಬೇಕು ಎಂದರು. ಈ ವೇಳೆ ಮಾತನಾಡಿದ ಸಾಗರ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಶ್ರೀಪಾದ್ ಹೆಗಡೆ, ಇತ್ತೀಚೆಗೆ ಮೂಲ ಜಾನಪದದ ಕಲಾ ಪ್ರಕಾರಗಳು ಮರೆಯಾಗ್ತಿವೆ. ಅದನ್ನು ಬೆಳೆಸೋ ಉದ್ದೇಶದಿಂದ ಸತತ ಪರಿಶ್ರಮ ಪಡಬೇಕು, ಆಗ ಮಾತ್ರ ಸಾಧನೆ ಮಾಡಲು ಸಾಧ್ಯ ಎಂದರು. ಮಹಿಳಾ ಸಂಘದ ಅಧ್ಯಕ್ಷೆ ಚೂಡಾಮಣಿ ರಾಮಚಂದ್ರ ಅಧ್ಯಕ್ಷತೆ ವಹಿಸಿದರು. ಪ್ರಮುಖರಾದ ಪ್ರಭಾವತಿ, ಸಂಘದ ಎಲ್ಲ ಪದಾಧಿಕಾರಿಗಳು ಸಭೆಯಲ್ಲಿದ್ದರು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಜಾನಪದ ಕಲಾ ತಂಡಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನ ವಿತರಿಸಲಾಯಿತು.